ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದ ಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವೇನು ಅನ್ಕೊಂಡ್ಬಿಟ್ಟಿರ್ತೀವಿ, ಸಕ್ಕರೆಗೆ ತಿಂದರೆ ಶುಗರ್ ಕಾಯಿಲೆ ಬರ್ತದೆ, ಉಪ್ಪು ಜಾಸ್ತಿ ತಿಂದರೆ ಬಿ ಪಿ ಕಾಯಿಲೆ ಬರ್ತದೆ ಅಂತ ತಿಳ್ಕೊಂಡಿರ್ತೀವಿ ಸಾಮಾನ್ಯವಾಗಿ. ಆದರೆ ಸಕ್ಕರೆನ, ರೀಫೈನ್ಡ್ ಶುಗರ್ನ, ಸ್ವೀಟ್ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ ಮಧುಮೇಹ ಅಥವಾ ಡಯಾಬಿಟಿಸ್, ಸಕ್ಕರೆ ಕಾಯಿಲೆ ಜೊತೆಗೆ ಬಿ ಪಿ, ಬ್ಲಡ್ ಪ್ರೆಷರು ಹೆಚ್ಚಾಗ್ತದೆ, ರಕ್ತದೊತ್ತಡನೂ ಹೆಚ್ಚಾಗ್ತದೆ, ಬಿ ಪಿ ಕಾಯಿಲೆನೂ ಬರ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಯಾವ ಆಹಾರ ಪದಾರ್ಥಗಳನ್ನ ನೀವು ಸೇವನೆ ಮಾಡೋದ್ರಿಂದ ರಕ್ತದೊತ್ತಡ, ಬಿ ಪಿ ಹೆಚ್ಚಾಗ್ತದೆ ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ರಿಫೈನ್ಡ್ ಶುಗರ್, ಸಕ್ಕರೆ ಇರ್ತಕ್ಕಂತಹ ಆಹಾರ ಪದಾರ್ಥಗಳು. ಕೆಲವೊಬ್ಬರು ಎಲ್ಲ ಒಂದು ಆಹಾರಕ್ಕೂ, ತಿಂಡಿ ತಿನಿಸುಗಳಿಗೂ, ಊಟಕ್ಕೂ ಮೇಲೆ ಸಕ್ಕರೆ ಹಾಕಿಸ್ಕೊಳ್ಳೋ ಅಭ್ಯಾಸ ಇಟ್ಕೊಂಡಿರ್ತಾರೆ. ಈ ಥರ ಸಕ್ಕರೆಯ ಸೇವನೆ ಹೆಚ್ಚು ಮಾಡೋದ್ರಿಂದ, ಶುಗರ್ನ ಜಾಸ್ತಿ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಇನ್ಸುಲಿನ್ ಮಟ್ಟ ಜಾಸ್ತಿ ಆಗ್ತದೆ. ಇನ್ಸುಲಿನ್ ಮಟ್ಟ ಯಾವಾಗ ಜಾಸ್ತಿ ಆಗ್ತದೋ ರಕ್ತನಾಳಗಳನ್ನು ಬಿಗಿ ಮಾಡ್ತದೆ. ಯಾವಾಗ ರಕ್ತನಾಳಗಳು ಟೈಟ್ ಆಗ್ತದೋ ರಕ್ತ ಸಂಚಾರದಲ್ಲಿ ವ್ಯತ್ಯಾಸ ಆಗ್ತದೆ. ರಕ್ತ ಸಂಚಾರದಲ್ಲಿ ಒತ್ತಡ ಬಿದ್ದಾಗ ಬಿ ಪಿ, ಬ್ಲಡ್ ಪ್ರೆಷರ್, ರಕ್ತದೊತ್ತಡ ಹೆಚ್ಚಾಗ್ತದೆ. ಇನ್ನು ಬೇಕರಿಯಲ್ಲಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳು, ಪ್ರಮುಖವಾಗಿ ಮೈದಾ ಹಾಕಿರ್ತಕ್ಕಂಥ ಆಹಾರ ಪದಾರ್ಥಗಳು, ಬಿಸ್ಕೆಟ್ಗಳು ಹಾಗೂ ಈ ಸ್ವೀಟ್ಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ ರಕ್ತನಾಳಗಳ ಮೇಲೆ ಫ್ಯಾಟ್ ಡೆಪಾಸಿಷನ್ ಆಗ್ತದೆ. ಯಾವಾಗ ರಕ್ತನಾಳಗಳ ಮೇಲೆ ಫ್ಯಾಟ್ ಡೆಪಾಸಿಷನ್ ಆಗ್ತದೋ ರಕ್ತನಾಳಗಳ ಮೇಲೆ ಪ್ರೆಷರ್ ಬೀಳ್ತದೆ. ಪ್ರೆಷರ್ ಬಿದ್ದಾಗ ಬಿ ಪಿ ಹೆಚ್ಚಾಗ್ತದೆ. ಇನ್ನು ಮಾರ್ಕೆಟಿನಲ್ಲಿ ಮಾರ್ಕೆಟ್ನಲ್ಲಿ ಹಣ್ಣುಗಳನ್ನ ತಗೋತೀರಾ, ಹಣ್ಣುಗಳನ್ನ ಡೈರೆಕ್ಟಾಗಿ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಕೆಲವೊಬ್ರು ಏನು ಮಾಡ್ತಾರೆ, ಫ್ರೂಟ್ ಜ್ಯೂಸಸ್ಗಳನ್ನ ಕುಡಿತಾರೆ. ಈ ಫ್ರೂಟ್ ಜ್ಯೂಸ್ಗಳನ್ನ ಸೇವನೆ ಮಾಡಿದಾಗ ಇದರಲ್ಲಿ ಫ್ರಕ್ಟೋಸ್ ಅಂತ ಒಂದು ಶುಗರ್ ಅಂಶ ಇದೆ. ಈ ಫ್ರಕ್ಟೋಸ್ನ ನಾವು ಹೆಚ್ಚು ಸೇವನೆ ಮಾಡಿದಾಗ, ಫ್ರೂಟ್ ಜ್ಯೂಸಸ್ಗಳನ್ನ ಹೆಚ್ಚು ಕುಡಿದಾಗ ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆಗ್ತದೆ. ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಅಂತಂದರೆ ನಮ್ಮ ರಕ್ತದ ಒತ್ತಡವನ್ನು ಸಮತೋಲನದಲ್ಲಿ ಇಡ್ತಕ್ಕಂತಹ, ಕಂಟ್ರೋಲನ್ನು ಮಾಡ್ತಕ್ಕಂತಹ ಈ ಒಂದು ಅಂಶವನ್ನು ನೈಟ್ರಿಕ್ ಆಕ್ಸೈಡ್ ಲೆವೆಲ್ ಕಡಿಮೆ ಆಗ್ತದೆ. ಯಾವಾಗ ನೈಟ್ರಿಕ್ ಆಕ್ಸೈಡ್ ಲೆವೆಲ್ ಕಡಿಮೆ ಆಗ್ತದೋ ರಕ್ತದ ಒತ್ತಡ ಜಾಸ್ತಿ ಆಗ್ತದೆ. ಆದ್ದರಿಂದ ಹೆಚ್ಚು ಈ ಫ್ರೂಟ್ ಜ್ಯೂಸಸ್ಗಳನ್ನ ಕುಡಿಯೋದ್ರಿಂದ ರಕ್ತದೊತ್ತಡ, ಬಿ ಪಿ ಹೆಚ್ಚಾಗ್ತದೆ.
ಇನ್ನು ಕೆಲವೊಬ್ಬರಿಗೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇರ್ತದೆ. ಹೆಚ್ಚೆಚ್ಚು ಕಾಫಿ ಕುಡಿತಿರ್ತಾರೆ, ಟೀ ಕುಡಿತಾ ಇರ್ತಾರೆ. ಈ ಕಾಫಿನಲ್ಲೂ ಕೆಫಿನ್ ಅಂತ ಒಂದು ಅಂಶ ಇದೆ, ಟೀನಲ್ಲೂ ಕೆಫಿನ್ ಅಂತ ಒಂದು ಅಂಶ ಇದೆ. ಇದನ್ನು ಹೆಚ್ಚು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಅಡ್ರಿನಾಲಿನ್ ಹಾರ್ಮೋನ್ ಹೆಚ್ಚಾಗಿ ಆ್ಯಕ್ಟಿವೇಟ್ ಆಗ್ತದೆ. ಇದು ಯಾವಾಗ ಹೆಚ್ಚಾಗಿ ಆ್ಯಕ್ಟಿವೇಟ್ ಆಗ್ತದೋ ರಕ್ತನಾಳಗಳಲ್ಲಿ ಕಾಂಟ್ರಾಕ್ಷನ್ ಆಗಿ ರಕ್ತದ ಒತ್ತಡ ಹೆಚ್ಚಾಗುವ ಸಾಧ್ಯತೆಗಳಿರ್ತದೆ. ಇನ್ನು ಕೆಲವೊಬ್ಬರು ಅತಿಯಾಗಿ ಮಾಂಸಾಹಾರ ಸೇವನೆ ಮಾಡ್ತಿರ್ತಾರೆ. ಮಾಂಸಾಹಾರ ಸೇವನೆ ಅಂದರೆ ರೆಡ್ ಮೀಟ್, ರೆಡ್ ಮೀಟ್ನ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಇರ್ತದೆ. ಇದನ್ನು ಹೆಚ್ಚು ಸೇವನೆ ಮಾಡೋದ್ರಿಂದ ರಕ್ತನಾಳಗಳಲ್ಲಿ ಫ್ಲೇಕ್ಸ್ ಅಂತ ಏನು ಹೇಳ್ತಾರೆ ಅದು ಡೆಪಾಸಿಷನ್ ಆಗ್ತದೆ. ರಕ್ತ ಸಂಚಾರದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆಗಳಿರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಬಿ ಪಿ ಹೆಚ್ಚಾಗ್ತದೆ. ಇನ್ನು ಕೆಲವೊಬ್ಬರು ಟ್ರಾವೆಲ್ ಮಾಡ್ತಿರ್ತಾರೆ ಅಥವಾ ಎಲ್ಲ ಹೊರಗಡೆ ಊಟ ತಿಂಡಿ ಮಾಡ್ತಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಪ್ರಿಸರ್ವೇಟಿವ್ ಹಾಕಿರ್ತಕ್ಕಂತಹ ಕೆಲವೊಂದು ಫುಡ್ಗಳನ್ನ ಸೇವನೆ ಮಾಡ್ತಾರೆ. ಅಂದರೆ ಟ್ರಾವೆಲ್ ಟ್ರೈನಲ್ಲಿರ್ಬೋದು, ಬಸ್ಸಲ್ಲಿರ್ಬೋದು, ಯಾವುದೋ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ರೆಡಿ ಫುಡ್ಗಳನ್ನ, ಪ್ಯಾಕ್ಡ್ ಫುಡ್ಗಳನ್ನ ತಗೋತಾರೆ. ಅದ್ರ ಮೇಲೆ ಸೋಡಿಯಂ ಬೆನ್ಸೋಯೇಟ್ ಅಂತ ಒಂದು ಬರೆದಿರುತ್ತೆ ನೋಡಿ. ಇದೇನು ಅಂತಂದರೆ ಉಪ್ಪಿನಂಶ. ಇದು ಆಹಾರ ಪದಾರ್ಥಗಳು ಕೆಡಬಾರ್ದು ಅಂತ ಸೋಡಿಯಂ ಬೆನ್ಸೋಯೇಟ್ ಆ್ಯಡ್ ಮಾಡಿರ್ತಾರೆ. ಈ ಈ ಒಂದು ಪ್ರಿಸರ್ವೇಟಿವ್ ಹಾಕಿರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ ರಕ್ತದೊತ್ತಡ ಹೆಚ್ಚಾಗ್ತದೆ. ಆದ್ದರಿಂದ ಈ ಪ್ರಿಸರ್ವೇಟಿವ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿದ್ರೆ ಬಿ ಪಿ ಜಾಸ್ತಿ ಆಗ್ತದೆ. ಇನ್ನು ಅತಿಯಾದ ಮದ್ಯಪಾನ, ಆಲ್ಕೋಹಾಲ್ ಸೇವನೆ ಮಾಡ್ತಿರ್ತಾರೆ. ಅತಿಯಾದ ಮದ್ಯಪಾನ ಮಾಡೋದ್ರಿಂದ ನರಮಂಡಲ ಆ್ಯಕ್ಟಿವೇಟ್ ಆಗ್ತದೆ, ನರುಗಳು ಆ್ಯಕ್ಟಿವೇಟ್ ಆಗ್ತದೆ. ಅದರ ಜೊತೆಗೆ ರಕ್ತನಾಳಗಳ ಮೇಲೆ ಒತ್ತಡ ಬೀಳ್ತದೆ, ಬಿ ಪಿ ಹೆಚ್ಚಾಗ್ತದೆ. ಈ ಅತಿಯಾಗಿ ಮದ್ಯಪಾನ ಮಾಡ್ತಕ್ಕಂಥವ್ರು ಬಿ ಪಿ ಇದ್ರೂ, ಬಿ ಪಿ ಮಾತ್ರೆಗಳನ್ನ ತಗೋತಾ ಇದ್ರೂ ನಿರೀಕ್ಷಿಸಿದ ಮಟ್ಟದ ಒಂದು ಬಿ ಪಿ ಕಂಟ್ರೋಲಿಗೆ ಬರಲ್ಲ ಅವ್ರಿಗೆ. ಯಾಕೆ ಅಂತಂದರೆ ಈ ಒಂದು ರಕ್ತನಾಳಗಳ ಮೇಲೆ ಒತ್ತಡ ಬೀಳೋದ್ರಿಂದ ಬಿ ಪಿ ಅವ್ರಿಗೆ ಕಂಟ್ರೋಲಿಗೆ ಬರೋದಿಲ್ಲ. ಇನ್ನು ಕೆಲವೊಂದು ಆಹಾರ ಪದಾರ್ಥಗಳಿಗೆ ಆರ್ಟಿಫಿಷಿಯಲ್ ಸ್ವೀಟ್ನರ್ ಹಾಕಿರ್ತಾರೆ, ಟೇಸ್ಟ್ ಬರಲಿ ಅಂತ. ಈ ಒಂದು ಇದರಲ್ಲಿ ಹಲವಾರು ಕೆಮಿಕಲ್ಸ್ಗಳಿರ್ತದೆ. ಈ ಒಂದು ಕೆಮಿಕಲ್ಸ್ಗಳು ರಕ್ತನಾಳಗಳ ಮೇಲೆ ಒತ್ತಡ ಹಾಕೋದ್ರಿಂದ ಈ ರಕ್ತದೊತ್ತಡ ಬಿ ಪಿ ಹೆಚ್ಚಾಗ್ತದೆ. ಹಾಗೆ ಹಲವಾರು ಕಾರಣಗಳಿಂದ ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಹೆಚ್ಚಾಗುವ ಸಾಧ್ಯತೆಗಳಿರ್ತದೆ. ನಾವೇನು ಅನ್ಕೊಂಡ್ಬಿಟ್ಟಿರ್ತೀವಿ, ಬರೀ ಉಪ್ಪಿನ ಪದಾರ್ಥಗಳನ್ನ, ಉಪ್ಪು ಹೆಚ್ಚಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ, ಮಸಾಲೆ ಹೆಚ್ಚಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿದ್ರೆ ಮಾತ್ರ ಬಿ ಪಿ ಜಾಸ್ತಿ ಆಗ್ತದೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಸಿಹಿ ಪದಾರ್ಥಗಳನ್ನವೇ ನಾವು ಅತಿಯಾಗಿ ಸೇವನೆ ಮಾಡೋದ್ರಿಂದ ಸಕ್ಕರೆ ಕಾಯಿಲೆ ಜೊತೆಗೆ ಬಿ ಪಿ ಕಾಯಿಲೆನೂ ಬರುವ ಸಾಧ್ಯತೆಗಳಿರ್ತದೆ. ಹಾಗೂ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ರಕ್ತದೊತ್ತಡ ಹೆಚ್ಚಾಗಲು ಯಾವ ಯಾವ ಕಾರಣಗಳಿಂದ ನಾವು ಹೆಚ್ಚಾಗ್ತದೆ ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ಪರಿಹಾರ ಏನು ಅಂತಂದರೆ, ಆದಷ್ಟುವೇ ಹಣ್ಣುಗಳನ್ನ ಡೈರೆಕ್ಟಾಗಿ ಸೇವನೆ ಮಾಡಿ, ಹಣ್ಣುಗಳನ್ನ ಜ್ಯೂಸ್ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಅಥವಾ ರೆಡಿ ಜ್ಯೂಸ್ಗಳನ್ನ ನೀವು ಕುಡಿಯೋದ್ರಿಂದ B P ಹೆಚ್ಚಾಗ್ತದೆ. ಅದರ ಬದಲು ತಾಜಾ ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿ ಪೋಷಕಾಂಶಗಳು ಜಾಸ್ತಿ ಇರ್ತದೆ, ನಾರಿನಂಶ ಜಾಸ್ತಿ ಇರ್ತದೆ ಹಾಗೂ ನಮಗೆ ಪೋಷಕಾಂಶಗಳು ಸಿಗುವುದರ ಜೊತೆಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ತದೆ. ಹಾಗೂ ಹೆಚ್ಚು ನೀರನ್ನು ಸೇವನೆ ಕುಡೀರಿ. ಹೆಚ್ಚು ನೀರು ಕುಡಿಯೋದ್ರಿಂದ ದೇಹ ಒಂದು ಶುದ್ಧವಾಗ್ತದೆ. ಹಾಗೂ ಒತ್ತಡ ರಹಿತ ಜೀವನ, ಒತ್ತಡ ಯಾವುದೇ ಕಾರಣಕ್ಕೂ ಟೆನ್ಷನ್ ಒತ್ತಡ ತಗೊಳ್ಳದಲ್ಲೇ ಇರೋದ್ರಿಂದ B P normal ಇರ್ತದೆ. ಹಾಗೂ ನಿಯಮಿತವಾಗಿ ಒಂದು ವ್ಯಾಯಾಮ ಹಾಗೂ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡೋದ್ರಿಂದ ನಮ್ಮ B P ಅಂದರೆ ಬ್ಲಡ್ ಪ್ರೆಷರ್ನ ನಾವು ನಾರ್ಮಲಲ್ಲಿ ಇಟ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.